ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Garjane news. ನಾನು ಮಹೇಶ್ ಗೀಚನಹಳ್ಳಿ ಕೆಂಚಪ್ಪ. ಪ್ರತಿಯೊಂದು ತಂದೆ ತಾಯಿಗೂ ಒಂದು ಆಸೆ ಇರುತ್ತೆ, ತಮ್ಮ ಮಕ್ಕಳು ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು ಅಂತ. ಈ ನಿಟ್ಟಿನಲ್ಲಿ ನಾವು ಗಮನಿಸ್ತಾ ಹೋದಾಗ ನಮ್ಮ nelamangala Hoysala PU college ಇಲ್ಲಿ ನೀಟ್ ಎಕ್ಸಾಮ್ಗೆ ಮಕ್ಕಳನ್ನ ತಯಾರಿ ಮಾಡಿ ನೀಟಾಗಿ ನೀಟ್ ಎಕ್ಸಾಮ್ನಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆಯುವಂಥ, ಸಾಧನೆ ಮಾಡುವಂಥ ಮಕ್ಕಳನ್ನ ತಯಾರಿ ಮಾಡುವಂಥ ಪ್ರಯತ್ನವನ್ನ ಈ ಹೊಯ್ಸಳ ಕಾಲೇಜಿನವರು ಮಾಡಿದ್ದಾರೆ. ಕನಿಷ್ಠ ಪಕ್ಷ ಅಂತ ಹೇಳಿದ್ರು ಕೂಡ ರಾಜ್ಯದಲ್ಲಿರುವಂತಹ ಅತಿ ಹೆಚ್ಚು ಪ್ರಸಿದ್ಧಿಯಾಗಿರುವಂತಹ ಮೆಡಿಕಲ್ ಕಾಲೇಜ್ನಲ್ಲಿ ಕನಿಷ್ಠ 7ರಿಂದ 8 ಮೆಡಿಕಲ್ ಸೀಟು ಸಿಗುವಂತೆ ಈ ಕಾಲೇಜು ಮಾಡಿದೆ. ಪೇರೆಂಟ್ಸ್ಗೆ ಇದಕ್ಕಿಂತ ಹೆಚ್ಚಾಗಿ ಇನ್ನೇನ್ ಬೇಕು ಅಂತ ಸಾಧನೆಗೈದಿರುವಂತ ಒಂದು ಕಾಲೇಜ್ನ ಒಂದು ಚಿತ್ರಣ ತೋರಿಸ್ತೀನಿ ನೋಡಿ.
NEET 2024 UG ಈ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಇದರಲ್ಲಿ ನಮ್ಮ ಕಾಲೇಜಿನ ಮಕ್ಕಳು ಅತ್ಯುತ್ತಮವಾದ ಫಲಿತಾಂಶವನ್ನು ಕೊಟ್ಟಿದ್ದಾರೆ. ಆ ಫಲಿತಾಂಶದ ಎಲ್ಲ ಡೀಟೇಲ್ಸ್ನು ನಮ್ಮ ಪ್ರೆಸಿಡೆಂಟ್ ಸರ್ ನಿಮಗೆ ಕೊಟ್ಟಿದ್ದಾರೆ. ಹೈಯೆಸ್ಟ್ 632 ಮಾರ್ಕ್ಸ್ ಅನ್ನ ಮಿಥಿಲ್ ಅಂತಕ್ಕಂಥ ಹುಡುಗ ತಗೊಂಡಿದ್ದಾನೆ. 630 ಅಮಿತ್ ಅಂತಕ್ಕಂಥ ಹುಡುಗ ತಗೊಂಡಿದ್ದಾನೆ. ಇದೆಲ್ಲಕ್ಕೂ ಕಾರಣ ನಮ್ಮ ಟೀಚರ್ಸು ಮತ್ತೆ ನಮ್ಮ ಪ್ಲಾನಿಂಗು. ನಿಜವಾಗ್ಲೂ ಕೂಡ ಸುಮಾರು ಒಂದು 30 ಜನನ ನಾವು ನೀಟ್ ಆಸ್ಪಿರೆಂಟ್ಸ್ನ ಒಂದು ಗ್ರೂಪ್ ಮಾಡಿಕೊಂಡು ಅವ್ರಿಗೆ ಟೈಮ್ ಟು ಟೈಮ್ ನಾವು ಟೆಸ್ಟ್ಗಳನ್ನ ಮಾಡಿಕೊಂಡು ಅವ್ರಿಗೆ ಈ ನೀಟಲ್ಲಿ ಸಕ್ಸಸ್ ಆಗಬೇಕು ಅಂತಲೇ ನಾವು ಪ್ರಯತ್ನ ಮಾಡಿದ್ವಿ. ಸುಮಾರು 7 ತಿಂಗಳು ನಾವು ನೀಟ್ಗೆ ಕೋಚಿಂಗ್ ಕೊಟ್ಟಿದ್ವಿ. ನಾನು ಲಾಸ್ಟ್ ಟೈಮ್ ಥಿಯರಿ ರಿಸಲ್ಟ್ ಬಂದಾಗಲೂ ಕೂಡ ತಮ್ಮೆಲ್ಲರಿಗೂ ಹೇಳಿದ್ದೆ, ನಮ್ಮ ಗುರಿ ಏನಿದ್ರು ಕೂಡ competitive exams like NEET, CET ಮತ್ತು JEE ಅಂತ. ಈ ವರ್ಷ ನಾವು ಬರೀ NEET, CET, JEE plus theory ಪ್ರತಿಯೊಂದು ಕೂಡ ನಾವು ಡಿಸ್ಟಿಕ್ ಟಾಪರ್ ಆಗಿದ್ದೀವಿ. CET ನಲ್ಲಿ ಸುಮಾರು 6 ಜನ 1000 ಒಳಗಡೆ ರ್ಯಾಂಕಿಂಗ್ ಬಂದಿದ್ದಾರೆ. JEE ನಲ್ಲಿ ಹೈಯೆಸ್ಟ್ 98 ಪರ್ಸೆಂಟೇಜ್ ತಗೊಂಡಿದೆ. ಮತ್ತೆ 632 ಹೈಯೆಸ್ಟ್ ನೀಟ್ ಮಾರ್ಕ್ಸ್ ತಗೊಂಡಿದೆ. ಇದು ನಮ್ಮ ಕಾಲೇಜಿಗೂ ಕೂಡ ಹೈಯೆಸ್ಟ್ ಮಾರ್ಕ್ಸ್ ನಮಗೆ. ಇದನ್ನ ನಾವು ಕಂಟಿನ್ಯೂ ಮಾಡ್ತೀವಿ. ಈ ಎಲ್ಲ ಅಚೀವ್ಮೆಂಟ್ಗೆ ಕಾರಣಕರ್ತರಾದ ನಮ್ಮ ಕಾಲೇಜಿನ ಟೀಚರ್ಸು, ನಮ್ಮ ಮ್ಯಾನೇಜ್ಮೆಂಟು, ಎಸ್ಪೆಷಲಿ nelamangala ಜನತೆಯ ಸಹಕಾರ ಮತ್ತೆ ಮೀಡಿಯಾ ಪರ್ಸನ್ಸು, ಇವರೆಲ್ಲರಿಗೂ ನಾವು ಚಿರಋಣಿಯಾಗಿರ್ತೀವಿ. ಮುಂದೆ ಇಂಥದೇ ಒಂದು ರಿಸಲ್ಟ್ ಅನ್ನ ಕೊಟ್ಟು nelamangalaಕ್ಕೆ, ನಗರಕ್ಕೆ ಕೀರ್ತಿ ತರಕ್ಕೆ ನಾವು ಪ್ರತಿ ಕ್ಷಣನೂ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನನ್ನ ಮಾತು ಮುಗಿಸ್ತೀನಿ.
ನಮ್ಮ ಮಕ್ಕಳು ಇಲ್ಲಿ ಟೋಟಲ್ ಆಗಿ 30 ಜನ ಮಕ್ಕಳು ಟೋಟಲ್ ನೀಟ್ಗೆ ಪ್ರಿಪೇರ್ ಆಗಿದ್ದರು ನಮ್ಮ ಕಾಲೇಜ್ ವತಿಯಿಂದ. ಅದರಲ್ಲಿ 28 ಜನ ಹುಡುಗರು ಕ್ವಾಲಿಫೈ ಆಗಿದ್ದಾರೆ. ಕ್ವಾಲಿಫೈ ಅಂದರೆ ಟೋಟಲ್ ಕ್ವಾಲಿಫೈಡು 11, ಅಬೌವ್ 400 ಮಾರ್ಕ್ಸ್ ಬಂದಿರೋಂಥವ್ರು 11 ಇದ್ದಾರೆ. ಅಬೌವ್ 500 ಬಂದಿರೋಂಥ ಮಾರ್ಕ್ಸ್ ಬಂದಿರೋಂಥವ್ರು 6 ಇದ್ದಾರೆ. ಅದರಲ್ಲಿ ಟಾಪ್ ಆಗಿ out of 720 marks 632 score ಮಾಡಿದೆ ಮಿಥಿಲ್ ಅಂತ ಹುಡುಗ, 632 ಮಾಡಿದ್ದಾರೆ. Amit K S 630 marks, Lavanya C 608, Shilpashree 592, Jeevitha 580, Ankita Krishnamurthy 506. ಈ ಮಕ್ಕಳು ಇದರಲ್ಲಿ ಟಾಪ್ 3 ಏನಿದ್ದಾರೆ 632, 630, 608, ಈ ಮಕ್ಕಳು ಬೆಂಗಳೂರು ಮೆಡಿಕಲ್ ಕಾಲೇಜಲ್ಲಿ ಅವ್ರಿಗೆ ಸಿಗುವಂಥ ಅಥವಾ ಟಾಪ್ ಕರ್ನಾಟಕದಲ್ಲಿ ಏನು ಟಾಪ್ ಮೆಡಿಕಲ್ ಕಾಲೇಜ್ ಏನಿದೆ, ನಂಬರ್ 1 ಮೆಡಿಕಲ್ ಕಾಲೇಜು, ಅಲ್ಲೇ ನಮ್ಮ ಮಕ್ಕಳಿಗೆ ಸೀಟ್ ಸಿಗೋ ಅವಕಾಶ ಹೆಚ್ಚಾಗಿದೆ. ಟಾಪ್ ನಡಿ ನೀಟ್ ನಡಿ ಸಾರಿ ಮೆಡಿಕಲ್ ಕಾಲೇಜಲ್ಲಿ ಕರ್ನಾಟಕದಲ್ಲೇ ಬೆಂಗಳೂರು ಮೆಡಿಕಲ್ ಕಾಲೇಜ್ ಅಂತ ಕಾಲೇಜಲ್ಲಿ ನಮ್ಮ ಮಕ್ಕಳು ಕೂಡ ಸೀಟ್ ತಗೊತಾರೆ ಅಂತ ಹೇಳಲಿಕ್ಕೆ ನನಗೆ ಆ್ಯಸ್ ಎ ಚೇರ್ಮನ್ ಆಗಿ ತುಂಬಾ ಖುಷಿ ಆಗುತ್ತೆ. ಇದಕ್ಕೆ ಕಾರಣೀಭೂತರಾದ ನಮ್ಮ ಸ್ಟೂಡೆಂಟ್ಸ್ ಇರ್ಬೋದು, ಅವರ ಪೇರೆಂಟ್ಸ್ ಇರ್ಬೋದು, ಅದ್ರ ಜೊತೆಗೆ ನಮ್ಮ ಟೀಚರ್ಸ್ ಅವರ ನಡಿ ಪರಿಶ್ರಮ ತುಂಬಾ ಇದೆ. ಈವನ್ ಏನು ಸಾಟರ್ಡೇಸು, ಸಂಡೇಸು, ಈವ್ನಿಂಗ್ ಮಕ್ಕಳಿಗೆ ಯಾವಾಗ ಬೇಕಾ ಅವಾಗ ಏನು ಕೇಳ್ತಾರೆ ಆ ಡೌಟನ್ನ ಆ ಕ್ಷಣದಲ್ಲಿ ಕ್ಲಿಯರ್ ಮಾಡುವಂಥ ಒಳ್ಳೆ ಟೀಚರ್ಸ್ ಇದ್ದಾರೆ ನಮ್ಮಲ್ಲಿ, ಡೆಡಿಕೇಟೆಡ್ ಟೀಚರ್ಸ್ ಇದ್ದಾರೆ, ಇನ್ಕ್ಲೂಡಿಂಗ್ ಟೆಕ್ನಿಕಲ್ ಸ್ಟಾಫ್ಸ್, ನಾನು ನಾನ್ ಟೀಚಿಂಗ್ ಸ್ಟಾಫ್ಸ್ ಅವರು ಕೂಡ ನಮಗೆ ಸಪೋರ್ಟ್ ಮಾಡ್ತಾರೆ. ಈಗ ಸಂಡೇ ಕ್ಲಾಸ್ ನಡಿಬೇಕು ಅಂದರೆ ಅವರಿಲ್ಲದೆ ನಡೆಯಲ್ಲ. ಸೊ ಈ ಒಂದು ನಡಿ ಅಚೀವ್ಮೆಂಟ್ಗೆ ಕಾರಣ ಎಲ್ಲರೂ ಇದ್ದಾರೆ, principal, teaching, non teaching staff and the at last the management. So thank you ಎಲ್ರಿಗೂ.
sir, ಇದು ಶಿಲ್ಪಾಶ್ರೀನ ಹುಡುಗಿ ನಿಮ್ಮಲ್ಲಿ ರ್ಯಾಂಕ್ ಸ್ಟೂಡೆಂಟ್ ಕೂಡ ಆಗಿದ್ರು ಲಾಸ್ಟ್ ಎಕ್ಸಾಮ್ ಟೈಮಲ್ಲಿ. ಆ ಹುಡುಗಿಗೆ ಒಂದು ಆಸೆ ಇತ್ತು, ನಾನು ಮೆಡಿಕಲ್ ಮಾಡಬೇಕು ಅಂತ.
ಹೌದು
ಈಗ ನೀಟಿಂದ ಕೂಡ ರ್ಯಾಂಕ್ ಬಂದಿದ್ದಾಳೆ ಹುಡುಗಿ.
ಹೌದು ಸರ್,
ತಮ್ಮ ಕಾಲೇಜ್ ಕಡೆಯಿಂದ ಆ ಹುಡುಗಿಗೆ ಏನಾದರೂ ಒಂದು ಸಪೋರ್ಟ್ ಏನು ಸಿಗುತ್ತೆ ಅಂತ, ಆ ಹುಡುಗಿಗೆ ಆಸೆ ಏನಾದರೂ ಆಸೆ ಈಡೇರಿಸಲಿಕ್ಕೆ ತಾವೇನಾದ್ರು ಸಪೋರ್ಟ್ ಮಾಡ್ತೀರಾ?
ಡೆಫಿನೆಟ್ಲಿ ಸರ್. ಈಗ ನಾವು ಆ ಥರದ್ದೇನು, ಈಗ ನಾವು ಆ ಮಗುಗೆ ನಾವು ನಮ್ಮ ಕಾಲೇಜಲ್ಲಿ ನೀವು ಮೋಸ್ಟ್ಲಿ ಆ ಮಗು ಮಾತಾಡ್ಸಿದ್ರೆ ಹೇಳ್ತಾಳೆ, ಅವಳಿಗೆ ನಾವು 2 ವರ್ಷ ಫ್ರೀಯಾಗಿ ಎಜುಕೇಷನ್ ಕೊಟ್ಟಿದ್ದೇವೆ. ಈಗ ಆಲ್ರೆಡಿ ಏನು ಫಸ್ಟ್ PUC, second PUC ಏನು ನಮ್ಮಲ್ಲಿ ಓದಿದ್ದಾರೆ ಅಷ್ಟನ್ನು ನಾವು ಫ್ರೀಯಾಗಿ ಎಜುಕೇಷನ್ ಕೊಟ್ಟಿದ್ದೇವೆ ನಾವು. ಈಗಲೂ ಕೂಡ ನಮ್ಮ ಟ್ರಸ್ಟ್ ವತಿಯಿಂದ ಟ್ರಸ್ಟಲ್ಲಿ ಮಾತಾಡಿ ನಾವು ನಮ್ಮ ಕಡೆಯಿಂದ ಏನು ಸಹಾಯ ಮಾಡಬೇಕು ಡೆಫಿನೆಟ್ಲಿ ಮಾಡ್ತೇವೆ. ನಾವು ಈ ಥರ ಪ್ರತಿ ವರ್ಷನೂ ಕೂಡ ನಮ್ಮಲ್ಲಿ ಸುಮಾರು ಜನ ಮಕ್ಕಳನ್ನ NITಗಳಲ್ಲೆಲ್ಲ ಓದಿಸಿದ್ದೇವೆ, ನಾವೇ ಓದಿಸಿದ್ದೇವೆ. ನಮ್ಮ ಕೈಲಿ ಏನು ಸಹಾಯ ಆಗುತ್ತೋ ಮಾಡ್ತೇವೆ. ಡೆಫಿನೆಟ್ಲಿ we will support ಏನು ಶಿಲ್ಪಾಶ್ರೀ ಆಲ್ಸೋ.
Thank you.
ನನ್ನ ಹೆಸರು ಅಮಿತ್ KS ಅಂತ. ನಾನು ನೀಟ್ ಎಕ್ಸಾಮಲ್ಲಿ 630 ಬಂದೆ 720ಗೆ. ನಮ್ಮ ಕಾಲೇಜಿಂದ ತುಂಬ ಸಪೋರ್ಟ್ ಮಾಡಿದ್ದಾರೆ. ಒಳ್ಳೊಳ್ಳೆ ಮೆಟೀರಿಯಲ್ ಕೊಟ್ಟು ವೀಕ್ಲಿ ಟೆಸ್ಟ್ ಮಾಡ್ತಿದ್ರು. ತುಂಬ ಟೆಸ್ಟ್ನೆಲ್ಲ ಅನಲೈಸ್ ಮಾಡಿ ಸಪೋರ್ಟ್ ಮಾಡ್ತಿದ್ರು. ತುಂಬ ಮೆಟೀರಿಯಲ್ಸ್ ಆಚೆಯಿಂದ ತರಿಸಿ ಎಲ್ಲ ಕೊಡ್ತಿದ್ರು. ಟೀಚರ್ಸು ಅಷ್ಟೇ, ಏನೇ ಡೌಟ್ ಇದ್ರೆಲ್ಲ ಸಾಲ್ವ್ ಮಾಡಿ ತುಂಬ ಸಪೋರ್ಟ್ ಮಾಡ್ತಿದ್ರೆಲ್ಲ. ಆದ್ದರಿಂದ 630 ಸ್ಕೋರ್ ಮಾಡೋ ಥರ ಆಗಿದೆ. Thanks ಎಲ್ಲ ಕಾಲೇಜ್ಗೆ, ಕಾಲೇಜ್ ಮ್ಯಾನೇಜ್ಮೆಂಟ್ಗೆ, ನಮ್ಮ ಪೇರೆಂಟ್ಸ್ಗೆ ಎಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಮುಂದೆ ಏನಾಗಬೇಕು ಅನ್ಕೊಂಡಿದ್ದೀಯ?
ಮುಂದೆ ಅದೇ ಮೆಡಿಕಲ್. ಈಗ 630 ಬಂದಿರೋದ್ರಿಂದ MBBS seat ಸಿಗುತ್ತೆ ಅಂದ್ಕೊಂಡಿದ್ದೀನಿ.
ನೀನು
ಯಾವ ಥರ ಇತ್ತು?
ನಾನು ಅದೇ ಓದ್ತಿದ್ದೆ, ಡೈಲಿ ಒಂದು 8 to 10 hours ಓದ್ತಿದ್ದೆ. ಫುಲ್ಲು ಸ್ಟಡಿ ಮಾಡ್ತಿದ್ದೆ. ಕಾಲೇಜಲ್ಲೂ ಇಲ್ಲೂ ಕ್ಲಾಸಸ್ ಮಾಡೋರು 6:30ವರೆಗೂ. ತುಂಬ ಇಲ್ಲೂ ಸಪೋರ್ಟ್ ಮಾಡಿದ್ರು, ಮನೇಲೂ ತುಂಬ ಸಪೋರ್ಟ್ ಇತ್ತು. ಆದ್ದರಿಂದ ಸ್ಕೋರ್ ಮಾಡೋಕ್ಕೆ ಚಾನ್ಸ್ ಆಗಿದೆ.
ಈಗಿನ ಕಾಲದಲ್ಲಿ ಓದು ಅನ್ನೋದು ಎಷ್ಟು ಮುಖ್ಯ?
ಅದೇ ತುಂಬ ಮುಖ್ಯ ಆಗಿದೆ. ಈಗಿನ ಕಾಲದಲ್ಲಿ ಬೇರೆ ಏನಕ್ಕೂ ಬೆಲೆ ಕೊಡೋಲ್ಲ. ಎಲ್ಲ ಕೇಳೋದು ಎಜುಕೇಷನ್ ಕೇಳ್ತಾರೆ, ಏನು ಮಾಡಿದ್ದೀರಾ ಏನು ಅಂತ. ಅದರಲ್ಲೂ ಮೆಡಿಕಲ್ ಫೀಲ್ಡ್ ಅಂದರೆ ತುಂಬ ಎಲ್ಲ ರೆಸ್ಪೆಕ್ಟ್ ಕೊಡ್ತಾರೆ ಎಲ್ಲರಿಗೂ. ಆದ್ದರಿಂದ ಎಕ್ಸಾಮು ಕ್ವಾಲಿಫೈ ಆಗೋದು ತುಂಬ ಇಂಪಾರ್ಟೆಂಟು.
ನಿನ್ನ ಥರ ವಿದ್ಯಾರ್ಥಿಗಳಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀಯ?
ಅದೇ ಹಾರ್ಡ್ ವರ್ಕ್ ಮಾಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಹಾರ್ಡ್ ವರ್ಕ್ ಮಾಡಿದವ್ರು ಸಕ್ಸಸ್ ಇದ್ದೇ ಇರುತ್ತೆ. ಎಲ್ಲ ಹಾರ್ಡ್ ವರ್ಕ್ ಮಾಡಿ ಅಂತ.
ನನ್ನ ಹೆಸರು ಶಿಲ್ಪಶ್ರೀ ವಿ ಅಂತ. ಮೊನ್ನೆ ನೀಟ್ ರಿಸಲ್ಟ್ಸ್ ಬಂದಿದೆ. ನಂದು 720ಗೆ 592 ಸ್ಕೋರ್ ಆಗಿದೆ. ಅದಕ್ಕೆ ನಾನು ನಮ್ಮ ಕಾಲೇಜಿಗೆ, ನನ್ನ ಪೇರೆಂಟ್ಸಿಗೆ ಮತ್ತು ನಮ್ಮ ಟೀಚರ್ಸಿಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಕಾಲೇಜ್ ಬಗ್ಗೆ ಹೇಳಬೇಕಂದ್ರೆ, ಒಳ್ಳೆ ನೀಟ್ ಟೀಚಿಂಗ್ ಆಗಿರ್ಬೋದು, ಎಲ್ಲ ಕಾಂಪಿಟೇಟಿವಿಗೂ ಟೀಚಿಂಗ್ ಸಿಗುತ್ತೆ. ತುಂಬ ಒಳ್ಳೆ ಟೀಚರ್ಸ್ ಇದ್ದಾರೆ. ಪ್ರತಿಯೊಬ್ಬರಿಗೂ ಅವ್ರವ್ರಿಗೆ ಒಂದೊಂದು ಸ್ಟೂಡೆಂಟಿಗೂ ಅವರು ಕೇರ್ ಮಾಡಿ ಎಲ್ಲ ಫ್ಲಾಸ್ನು ನೋಡಿಕೊಂಡು ಚೆನ್ನಾಗಿ ಟೀಚ್ ಮಾಡ್ತಾರೆ. ಮೆಟೀರಿಯಲ್ಸ್ ಎಲ್ಲ ಒಳ್ಳೊಳ್ಳೆ ಮೆಟೀರಿಯಲ್ಸ್ ಎಲ್ಲ ಕಾಲೇಜಿಂದನೇ ಪ್ರೊವೈಡ್ ಮಾಡ್ತಾರೆ. ಹೊರಗಡೆ ಟೀಚಿಂಗು, ಹೊರಗಡೆ ಮೆಟೀರಿಯಲ್ ಏನೂ ಬೇಕಾಗಲ್ಲ. ಸೊ ಹಾರ್ಡ್ ವರ್ಕ್ ಮತ್ತು ಕನ್ಸಿಸ್ಟೆನ್ಸಿ ತುಂಬ ಮುಖ್ಯ ಆಗುತ್ತೆ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ. ನಮ್ಮ ಟೀಚರ್ಸು ನಮಗಿಂತ ತುಂಬ ಎಫರ್ಟ್ಸ್ ಹಾಕ್ತಾರೆ. ಮತ್ತು ಪ್ರಿನ್ಸಿಪಲ್ ಸರ್ ಇರ್ಬೋದು, CG sir ಇರ್ಬೋದು, ಮತ್ತು ಟೀಚರ್ಸ್ ಇರ್ಬೋದು, ಎಲ್ಲರೂ ತುಂಬ ಸಪೋರ್ಟ್ ಮಾಡ್ತಾರೆ. ಸೊ ಅದಕ್ಕೆ ನಮ್ಮ ಕಾಲೇಜಿಗೆ, ಟೀಚರ್ಸಿಗೆ ಮತ್ತು ನಮ್ಮ ಪೇರೆಂಟ್ಸಿಗೆ thanks ಹೇಳೋಕೆ ಇಷ್ಟಪಡ್ತೀನಿ.
ಮುಂದೆ ಏನಾಗಬೇಕು ಅನ್ಕೊಂಡಿದ್ಯಾ?
ಮುಂದೆ ಮೆಡಿಕಲಲ್ಲೇ ಮುಂದೆ ಓದಬೇಕು ಅಂತ ಅಂದ್ಕೊಂಡಿದ್ದೀನಿ, ಡಾಕ್ಟರ್ ಆಗಬೇಕಂತ.